ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಬರ್ರಿ ನಾವತ್ತು ಮಾಡೋಣ ಚಿಕನ್ ಮಸಾಲಾ Chicken Masala ಹೆಂಗೆ ಮಾಡೋದು ತೋರಿಸ್ನು ಬರ್ರಿ. ಒಂದು ಕೆ ಜಿ ಚಿಕನ್ ತೊಗೊಂಡೆ ನೋಡ್ರಿ. ಅದಕ್ಕೆ ಒಂದು ಅರ್ಧ ಸ್ಪೂನ ಅರಿಶಿನ ಪುಡಿ, ಒಂದು ಸ್ಪೂನ ಚಿಲ್ಲಿ ಪೌಡ್ರ್, ಒಂದು ಸ್ಪೂನ ಚಿಕನ್ ಮಸಾಲ, ಒಂದು ಅರ್ಧ ಸ್ಪೂನ್ ಧನಿಯಾ ಪೌಡ್ರ್, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು ಹಾಕೋರಿ, ಅದಕ್ಕೇನು ಭಾಳ ಬೇಡ. ಒಂದು ಒಂದು ಟೇಬಲ್ ಸ್ಪೂನ್ ಎಣ್ಣೆ. ಇದನ್ನು ಎಲ್ಲ ಮಸ್ತಾಗಿ ಮಿಕ್ಸ್ ಮಾಡ್ಕೋರಿ ಸರಿಯಾಗಿ. ಪೂರ ಎಲ್ಲ ಮಸಾಲೆ ಹತ್ಬೇಕ್ರಿ ಅದಕ್ಕೆ. ಇದೆಲ್ಲ ಮಸಾಲೆ ಹತ್ತಿ ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ತೆಗೆದು ಇಟ್ಬಿಡ್ರಿ. ಈಗ ಬರ್ರಿ ಮತ್ತೆ ನೆಕ್ಸ್ಟ್ ಪ್ರೊಸೆಸ್ ಹೇಳ್ತೀನಿ ನಿಮ್ಗೆ. ಈಗ ಏನು ತೊಗೊಂಡಿರಲ್ಲ ನಾವು ಕೊಬ್ಬರಿ, ಟೊಮೆಟೊ ಮತ್ತು ಮತ್ತು ಅಲ್ಲ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಇದನ್ನೆಲ್ಲ ಒಂದು ಸ್ವಲ್ಪ ಪ್ಯಾನಿಗೆ ಎಣ್ಣೆ ಹಾಕ್ಕೊಂಡು ಮೊದಲಿಗೆ ಬೆಳ್ಳುಳ್ಳಿ ಹಾಕ್ಕೊಂಡ್ರಿ, ಆಮೇಲೆ ಸ್ವಲ್ಪ ಅಲ್ಲ, ಎರಡು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಒಂದು ಸ್ವಲ್ಪ ಭಾಳ ಏನಿಲ್ಲ ರೀ, ಸ್ವಲ್ಪ ಫ್ರೈ ಆಗೋಣ. ಆಮೇಲೆ ನಾವು ತೊಗೊಂಡದ್ದು ಉಳ್ಳಾಗಡ್ಡಿ ಎಲ್ಲ ಹಾಕ್ಕೊಂಡು ಕೊಬ್ಬರಿ ಹಾಕ್ಕೊಂಡ್ಮೇಲೆ ಕೊಬ್ಬರಿ ಆದ ನಂತರ ಟೊಮ್ಯಾಟೊ ಟೊಮ್ಯಾಟೊ ಹಾಕ್ಕೊಂಡ್ರಿ. ಇದೆಲ್ಲ ಕೆಂಪಾಗೋ ತನಕ ಹುರ್ಕೋಬೇಕ್ರಿ ಒಂದು ಸ್ವಲ್ಪ. ಹಾಂ, ಈ ಥರ ಕಲರ್ ಬರ್ಬೇಕ್ರಿ. ಇದೊಂದು ಎರಡು ಮೂರು ನಿಮಿಷ ಪ್ರೊಸೆಸ್ ಐತಿ, ಇದನ್ನು ಮಾಡ್ಕೋರಿ. ಇದನ್ನು ಮಿಕ್ಸರ್ಗೆ ಹಾಕೊಳಕ್ಕೆ ಕೊಟ್ಬಿಡ್ರಿ, ನಂಗೆ ಮುಗೀತು. ಈಗ ಒಂದು ಬುಟ್ಟಿ ಇಟ್ಕೊಂಡು ಅದ್ರಾಗ ಎರಡು ಚಮಚ ಎಣ್ಣೆ ಹಾಕ್ಕೊಂಡು ನೋಡಿರಿ. ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಣ್ಣಗೆ ಕಟ್ ಮಾಡಿದ ಉಳ್ಳಾಗಡ್ಡಿ. ಈಗ ಇದನ್ನು ತಿರುಗಾಡ್ಕೋಬೇಕ್ರಿ ಹಂಗೆ. ಇದೊಂದು ಸ್ವಲ್ಪ ಲೈಟ್ ಫ್ರೈ ಆಗೋಣ ಈ ಥರ ಆಕೈತೆ ನೋಡ್ರಿ. ಇದಾಗ ನಾನು ಏನೈತಿ, ನಾವು ಕಲಿಸಿಟ್ಟದ್ದು ಚಿಕನ್ ಇರ್ತೈತ್ರಲ್ಲ, ಅದನ್ನ ಇದಕ್ಕೆ ಹಾಕೋಬೇಕ್ರಿ. ಇದಕ್ಕೆ ಹಾಕೊಂಡು ಅದನ್ನು ಸರಿಯಾಗಿ ಮಿಕ್ಸ್ ಮಾಡೋಣ್ರಿ ಪೂರ್ತಿ ಎಲ್ಲ. ಎಲ್ಲ ಪೂರಾ ಮಿಕ್ಸ್ ಆಗೋಣ ರೀ. ಹಂಗೆ ಸಣ್ಣ ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ತಿರುಗಾಡ್ಕೋತ ಇರ್ಬೇಕ್ರಿ ಇದನ್ನು. ಒಂದು ನಿಮಿಷಕ್ಕೊಮ್ಮೆ ಹಂಗೆ ಸ್ವಲ್ಪ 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 ನೀರು ಬಿಡಾಕತ್ತೈತ್ರಿ. ಹಿಂಗೆ ಒಂದು ಪ್ಲೇಟ್ ಮುಚ್ಚಿಬಿಡೋಣ್ರಿ. ಇದು ಮುಚ್ಚಿ ಒಂದು ಒಂದು ನಿಮಿಷ ಎರಡು ನಿಮಿಷಕ್ಕೊಮ್ಮೆ ತೆಗಿಬೇಕ್ರಿ ಇದನ್ನು. ನಾವು ತೆಗ್ದೀವಿ ನೋಡ್ರಿ, ಎರಡು ನಿಮಿಷ ಆಯ್ತು. ಎರಡು ನಿಮಿಷ ಒಮ್ಮೆ ತೆಗ್ದೀವಿ ಅಂದ್ರೆ ಈ ಥರ ನೀರು ಬಿಟ್ಟಿರ್ತೈತೆ ರೀ, ಅದು ಕುದೀತಿರ್ತೈತೆ ರೀ ಅದು. ಹಂಗೆ ಚಿಕನ ಬೇಯ್ತಿರ್ತೈತೆ ಒಳಗೆ. ಹಿಂಗೆ ಮತ್ತೆ ಒಮ್ಮೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಮತ್ತೆ ರಿಟರ್ನ ಇದನ್ನು ಪ್ಲೇಟ್ ಮುಚ್ಕೋಬೇಕ್ರಿ. ಮತ್ತೊಂದು ಪ್ಲೇಟ್ ಮುಚ್ಕೊಂಡು ಮತ್ತೊಂದು ಎರಡು ನಿಮಿಷ ಆದ ನಂತರ ಮತ್ತೆ ತೆಗೆದು ನೋಡ್ಬೇಕ್ರಿ ಅದನ್ನು ಹಂಗೆ.
ಚಿಕನ ಹಂಗೆ ಪೂರ ಬೇಯ್ತಕ ಒಂದು ಎರಡು ಸಲ ಹಿಂಗೆ ಮಾಡ್ಕೋಬೇಕ್ರಿ. ಇದೆಲ್ಲ ಆದ ನಂತರ ಈ ಥರ ಕುದ್ದದ್ದು ನೋಡಿ ಇದಕ್ಕೇನೈತೆ ನಾವು ಸಣ್ಣ ಮಾಡಿದ ಮಸಾಲೆ ಐತಿರಲ್ಲ ಮಿಕ್ಸರ್ಗೆ ಹಾಕಿ ಕೊಟ್ಟದ, ಅದು ಮಸಾಲೆ ಇದಕ್ಕೆ ಹಾಕೋಬೇಕ್ರಿ ನಾವು. ಈಗ ಪೂರ್ತಿ ಅದನ್ನೆಲ್ಲ ಮಸಾಲೆ ಇದಕ್ಕೆ ಹಾಕೊಂಡು ಎಲ್ಲ ಮಸಾಲೆ ಅದಕ್ಕೆ ಹಾಕೊಂಡ್ರಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅದ್ರಾಗ ನಾವು ಕೊಬ್ಬರಿ, ಉಳ್ಳಾಗಡ್ಡಿ, ಟೊಮ್ಯಾಟೊ, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲನೂ ಹಾಕಿದೀವಿ ರೀ. ಅದನ್ನೆಲ್ಲ ಪೂರ ಮಿಕ್ಸ್ ಮಾಡ್ಕೋರಿ. ಈಗ ಇದಕ್ಕೆ ಎಲ್ಲ ಮಿಕ್ಸ್ ಮಾಡಿ ಸರಿಯಾಗಿ ತಿರುಗಾಡ್ಕೋಬೇಕ್ರಿ. ಅದನ್ನು ಮಸಾಲೆ ಎಲ್ಲ ಹತ್ಬೇಕು ರೀ ಚಿಕನ್ಗೆ. ಇದೊಂದು ಎರಡು ನಿಮಿಷ ತಿರುಗಾಡೋಣ. ಇದಕ್ಕೊಂದು ಸ್ವಲ್ಪ ಧನಿಯಾ ಪೌಡ್ರ ಒಂದು ಅರ್ಧ ಚಮಚ ತಿಳ್ಕೊರಿ, ಸ್ವಲ್ಪ ಚಿಕನ್ ಮಸಾಲ, ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲೆ ಖಾರ ರೀ, ಮತ್ತು ಚಿಲ್ಲಿ ಪೌಡ್ರ್ ಇಟ್ಟು ಹಾಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಇದೆಲ್ಲ ಪೂರ್ತಿ ಮಿಕ್ಸ್ ಆತಂದ್ರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಗ್ರೇವಿ ಗಟ್ಟಿ ಬೇಕಾದ್ರೆ ನೀರು ಕಡಿಮೆ ಹಾಕೋರಿ, ನಿಮ್ಗೆ ಗ್ರೇವಿ ಬೇಕಾದ್ರೆ ನೀರು ಜಾಸ್ತಿ ಹಾಕೊಂಡು ಒಂದು ಎರಡು ನಿಮಿಷ ಕುದಿಸ್ಕೋರಿ ಇದನ್ನು. ಈ ಥರ ಈ ಥರ ಕುದಿ ಬರೋಣ ಲೋ ಫ್ಲೇಮ್ ಇಡ್ಬೇಕು ರೀ, ಹೈ ಫ್ಲೇಮ್ ಇಡಂಗಿಲ್ಲ, ಹೊತ್ತೈತೆ ರೀ. ಫ್ಲೇಮ್ ಸಹ ಕಮ್ಮಿ ಇಟ್ಟು ಒಂದು ಪ್ಲೇಟ್ ಮುಚ್ಕೊಂಡು ಇದನ್ನೊಂದು ಎರಡು ನಿಮಿಷ ಬಿಡ್ಬೇಕು ರೀ. ಮಸಾಲೆ ಎಲ್ಲ ಪೂರಾ ಅದಕ್ಕೆ ಮಿಕ್ಸ್ ಆಗಿ ಈ ಥರ ಆಗ್ಬೇಕು ನೋಡ್ರಿ. ಈ ಥರ ಮ್ಯಾಲೆ ಏನಿ ಬತ್ತಂದ್ರೆ ಮಸಾಲೆ ಪೂರಾ ರೆಡಿ ಆಗೈತೆ ಅಂದಂಗ್ರ ಚಿಕನ್ ಜೊತೆ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದಾದ ನಂತರ ಈ ಥರ ನಮ್ದು ರೆಡಿ ಆಗೈತೆ ನೋಡ್ರಿ ಚಿಕನ್ ಮಸಾಲ. ಈಗ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಅಂದ್ರೆ ಮುಗೀತ್ರಿ ನಮ್ಮ ಕೆಲಸ. ಬರ್ರಿ ಇದನ್ನು ನಾನು ನಿಮ್ಗೆ ಟೇಸ್ಟ್ ಮಾಡಿ ಹೇಳ್ತೀನಿ. ಈ ಥರ ಬಂದೈತೆ ನೋಡ್ರಿ. ಈಗ ನಾ ಇದನ್ನು ಟೇಸ್ಟ್ ಮಾಡಿ ಹೇಳ್ತೀನಿ ನಿಮ್ಗೆ, ಬರ್ರಿ ನೋಡ್ರಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಮಸ್ತಾಗೈತೆ ಟೇಸ್ಟ, ನೀವು ಇದೇ ಥರ ಮಾಡ್ಕೊರಿ.